ಈಶ್ವರಾಚಾರ್ ಅಂತ ಸಿದ್ದಾಪುರದಿಂದ ಬಂದ್ಯಾರೆ.
ಹಾ.
ಈ ತರ ಕಣೆ ಕಟ್ಟಿದ್ದಾರೆ.
ಹಾ. ಹಾ.
ಇದು ಹಿಂದೆ ನೋಡಿ ಆಲೆ ಮನೆ ಮಾಡೋಂಥದ್ದು ಕಾನ್ಸೆಪ್ಟ್ ಇತ್ತು.
ಹಾ.
ಇದು ಕ- ಕೋಣನ್ನೇ ಕಟ್ಬಿಟ್ಟು ಹೊಡಿತಾರೆ. ಆ, ಬ- ಇದು ಯಾವುದೇ ನೀವು ಈಗ ಕ್ರಷರ್ ಅಂದೆಲ್ಲ ಬಂದ್ರೆ ಹುಳಿ ಬರುತ್ತೆ ಹೀಗೆ ಅಂತ ಹೇಳ್ತಿದ್ರು.
ಹಾ.
ಅದಕ್ಕೋಸ್ಕರ ಹಿಂದಿನ ಸಿಸ್ಟಮೇ ಮಾಡಿದ್ದಾರೆ, ಇಟ್ಕೊಂಡಿದ್ದಾರೆ ಪಾಪ ಇವರು. ಈ ಕೋಣಂಗೆ ನೋಡಿ ಇವರು ಏನ್ ಮಾಡ್ತಾರೆ ಅಂದ್ರೆ ಹುರುಳಿ ಕೊಡ್ತಾರೆ, ಈ ತರ ಹಿಂಡಿ ಕೊಡ್ತಾರೆ.
ಹಾ. ಹಾ.
ಆಮೇಲೆ ಅವರಿಗೆ ಆ ಆ, ಏನು ಕಬ್ಬಿನ ಹಾಲಲ್ಲಿ ಬಂದಿರುತ್ತೆ ಕಾಕಂಬಿ ತರದ್ದು ಮೇಲ್ಗಡೆ, ಅದನ್ನ ಅವಕ್ಕೆ ಕುಡಿಯಕ್ ಕೊಡ್ತಾರೆ ರಾತ್ರಿ.
ಹಾ. ಹಾ. ಹಾ.
ಯಾಕೆಂದ್ರೆ ಅವಕ್ಕೆ ಅವು ಸ್ವಲ್ಪ ಅವಕ್ಕೆ ಗ- ಮೈ ಕೈ ನೋವಾಗಿರುತ್ತೆ ಅಂತ. ಈ ಕ ಅದೇನದು ಈ ಅದನ್ನು ಈ ಕಳ್ಬಟ್ಟಿ ತರ ಇದ್ ಮಾಡ್ತಾರೆ, ಅಂದ್ರೆ ಸರಾಯಿ ತರ ಮಾಡ್ತಾರೆ.
ಹಾ. ಹಾ. ಸರ ಈ ಥರ
ಅದನ್ನ ನಾ ಎಮ್ಮೆ ಕೋಣಂಗ್ ಕುಡಿಯಕ್ ಕೊಡ್ತಾರೆ. ಆಮೇಲೆ ನೋಡಿ ಇದು ಕಾನ್ಸೆಪ್ಟೇ ಇಲ್ಲ, ಈಗ ಹೊರಟೋಗ್ಬಿಟ್ಟಿದೆ.
ಹೊರ್ಟೋಗಿದೆ ಈಗ. ಹಾಂ.
ಹಾ, ಇವರು ಸಿದ್ದಾಪುರದಿಂದ ಬಂದಿದ್ದಾರೆ. ಇವ್ರದ್ದು ಒಂದೇ ಇರೋದಂತೆ ಸಿದ್ದಾಪುರದಲ್ಲಿ. ಆಮೇಲೆ ಹಿಂದಿ ಈ ತರ ತಗೊಂಡ್ ಬರೋರಿಗೆ ಅಡುಗೆ ಸಾಮಾನು ಕೊಡ್ತಿದ್ರು, ಹುಣಸೆ ಹಣ್ಣು, ಬೆಲ್ಲ, ಉಪ್ಪು, ಅಕ್ಕಿ ಎಲ್ಲ ಎಲ್ಲ ಕೊಡ್ಬೇಕಿತ್ತು ಅವರಿಗೆ.
ಹ್ಞೂ ಸರ್. ಈಗೆಲ್ಲ ಯಾರು ಕೊಡಲ್ಲ. ಹಾಂ.
ಅಡುಗೆ ಮಾಡ್ಕೊಂಡು ಅವರೇ ಊಟ ಮಾಡೋದು, ಅವ್ರು ಬೇರೆಯವ್ರದ್ದು ಊಟ ಮಾಡಲ್ಲ.
ಹಾಂ. ಹಾಂ.
ಈಗ ಸೌತ್ ಕೇಂದ್ರದಲ್ಲೂ ಇದಾರೆ ಈ ಥರದವರು, ಒಂದು ಏಳೆಂಟು ಟೀಮ್ ಇದಾರೆ, ಬರ್ತಾರೆ.
ಹಾಂ. ಇವಕ್ಕೆಷ್ಟು ವಯಸ್ಸಾಗಿದೆ ಈಗಂದರೆ?
ಇದಕ್ಕೊಂದು ಆರು ಹಲ್ಲು ಅಂತ ಒಂದು ಮೂರ್ನಾಲ್ಕು ವರ್ಷ.
ಹಾಂ, ಆರಲ್ಲು ಅಂದರೆ
ಹಾ, ಅವಕ್ಕೆಲ್ಲ ಚಿಕ್ಕದೇ ಇನ್ನು, ಅಂತ ಏನು ವಯಸ್ಸಾಗಿರಲ್ಲ.
ವಯಸ್ಸಾಗಿಲ್ಲ. ಹಾಂ.
ಹಾ, ಅದು ನೀವು ಎಮ್ಮೆ ಮತ್ತೆ ಎತ್ತು ದನಗಳನ್ನ ನೋಡೋದು ನೀವು ಹಲ್ಲಿನ ಮುಖಾಂತರನೇ ಅವನ ವಯಸ್ಸನ್ನ.
ಹಾಂ. ಹಲ್ಲಿನ ಮುಖಾಂತರ ಅದೇ ಆರು ಹಲ್ಲು ಅಂತ ಹೇಳಿದ್ರು ಹಂಗಾಗಿ.
ಆ, ಆರು ಹಲ್ಲು ಅಂತ. ಹಾ, ಇವತ್ತಿಲ್ಲಿ ನಮ್ಮ ಬ್ರಾಹ್ಮಣ ಸಮಾವೇಶಕ್ಕೆ ಪಾಪ ಇವರು ಸಿರ್ಸಿಯಿಂದ ನೋಡಿ ಆ ಕೋಣನ್ ಹೊಡ್ಕೊಂಡು ಬಂದಿದ್ದಾರೆ.
ಕೊಡು.
ಲಾರಿಲಿ ತಗೊಂಬಂದ್ರು ಅಂತ ಕಾಣತ್ತೆ.
ಇದು ತಮ್ಮ ಹೆಸರು? ಹಾಂ, ಈಶ್ವರಾಚಾರ್ಯ.
ಈಶ್ವರ.
ಬಿ ಸಿರ್ಸಿ ಸಿದ್ದಾಪುರ ಬೀಳಿಗೆ ಹತ್ರ.